ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಷಯ Kundalini. Kundalini ಎಂದರೇನು? ಹೇಗೆ Kundalini ಜಾಗೃತಿಯ ಪ್ರಕ್ರಿಯೆ? Kundalini ಜಾಗೃತಿ ಅನಿವಾರ್ಯವೇ? ಹೀಗೆ ಸಾಕಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಿರಬಹುದು. ಹೌದು, ತುಂಬ ಜನರಲ್ಲಿ ಒಂದು ನಂಬಿಕೆ ಇದೆ, Kundalini ಜಾಗೃತಿಗೊಂಡರೆ ಆತ್ಮ ಸಾಕ್ಷಾತ್ಕಾರದಿಂದ ಭಗವಂತನನ್ನು ಸೇರಿ ಮುಕ್ತಿ ಸಾಧಿಸಬಹುದು ಅಂತ, ಅಥವಾ ಧ್ಯಾನದಿಂದ Kundalini ಜಾಗೃತಿಗೊಳಿಸಿ ಸಮಾಧಿ ಸ್ಥಿತಿ ತಲುಪಿ ಮುಕ್ತಿ ಹೊಂದಬಹುದು ಅಂತ. ಹೀಗೆ ಏನಾದರೂ ನೀವು ಭಾವಿಸಿದ್ದರೆ ಅದು ತಪ್ಪು. Kundalini ಎಂಬುದೊಂದು ನಾಸ್ತಿಕ ಪ್ರಕ್ರಿಯೆ. ಈ ಭಗವಂತನ ಅಸ್ತಿತ್ವಕ್ಕೆ ಒಂದು ರೀತಿಯ ಸವಾಲೆಸೆದಂತೆ ಸಾಧಕನು ತನ್ನ ಸ್ವಂತ ಶಕ್ತಿಯನ್ನು ಜಾಗೃತಗೊಳಿಸಿಕೊಂಡು ಸೃಷ್ಟಿಕರ್ತನಾದ ಆ ಭಗವಂತನಷ್ಟೇ ನಾನು ಶಕ್ತನೆಂದು ತೋರಿಸುವುದು. ಕುಂಡಲಿನಿಯ ಮೂಲ ಸ್ಥಾನ ಮೂಲಾಧಾರ ಚಕ್ರ. ನಿರಂತರ ಹಠಯೋಗಾಭ್ಯಾಸ, ಪ್ರಾಣಾಯಾಮ ಮತ್ತು ಬಂಧಗಳ ಪ್ರಯೋಗದಿಂದ ಈ ಶಕ್ತಿಯನ್ನು ಊರ್ಧ್ವಮುಖದಲ್ಲಿ ಹರಿಸುವ ಪ್ರಯತ್ನ. ಈ ಕ್ರಿಯೆಗೆ Kundalini ಜಾಗೃತಿ ಎನ್ನುವರು. ಈ Kundalini ಜಾಗೃತಿ ಅಷ್ಟೊಂದು ಸುಲಭವಾಗಿ ನೆರವೇರುವುದಲ್ಲ. ಈ ಶಕ್ತಿ ಒಂದೊಂದು ಚಕ್ರಕ್ಕೆ ಮೇಲೇರಿದಂತೆ ವಿಶಿಷ್ಟ ಅನುಭವಗಳು ಎದುರಾಗುತ್ತವೆ. ಚಿತ್ರ ವಿಚಿತ್ರ ಶಬ್ದಗಳು ಕೇಳಿಸುತ್ತವೆ. ವಿಪರೀತ ತಲೆನೋವು, ಬೆನ್ನು ನೋವು, ಅನಿದ್ರೆ, ವೈರಾಗ್ಯ ಭಾವನೆ ಮೂಡುವುದು. ಹೀಗೆ ದೈನಂದಿನ ಜೀವನದಲ್ಲೂ ತುಂಬ ವ್ಯತಿರಿಕ್ತ ಪರಿಣಾಮಗಳನ್ನು ಬೀರುತ್ತದೆ. ಸಂಬಂಧಗಳಲ್ಲಿನ ಮಮತೆ, ವಾತ್ಸಲ್ಯಗಳು ಮಾಯವಾಗಿ ವೈರಾಗ್ಯ ಮೂಡುತ್ತದೆ. ದಿನನಿತ್ಯದ ಬದುಕಿಗಾಗಿ ಹಣ ಸಂಪಾದನೆ ನಿಷ್ಪ್ರಯೋಜಕ ಎನಿಸತೊಡಗುತ್ತದೆ. ದೇಹದ ಶಕ್ತಿ ಕೇಂದ್ರಗಳಲ್ಲಿ ಸಮತೋಲನ ತಪ್ಪುವುದರಿಂದ ದೈಹಿಕವಾಗಿಯೂ ಸಾಕಷ್ಟು ಬದಲಾವಣೆಗಳು ಕಾಣಿಸುತ್ತವೆ. ಕೂದಲು ಉದುರುವಿಕೆ, ಖಾಲಿ ಹೊಟ್ಟೆಯಲ್ಲಿ ಮಾಡುವ ಯೋಗಾಸನ ಪ್ರಾಣಾಯಾಮಗಳು ಪಿತ್ತದ ದೋಷಗಳನ್ನು ಮೂಡಿಸುತ್ತವೆ. ಹಸಿವಾಗದೇ ಇರುವುದು, ದೈಹಿಕ ನಿಶಕ್ತಿ. ಹೀಗೆ ಯೋಗ್ಯ ಗುರುವಿನ ಮಾರ್ಗದರ್ಶನದಲ್ಲಿ ಮಾತ್ರವೇ ಇಂತಹ ಒಂದು ಸಾಧನೆಗೆ ಕೈ ಹಾಕಿದರೂ ಸಹ ಎಲ್ಲ ರೀತಿಯ ವ್ಯತಿರಿಕ್ತ ಪರಿಣಾಮಗಳಿಗೆ ಸಾಧಕರು ತಯಾರಿರಬೇಕು. ಇಷ್ಟೊಂದು ಅಡ್ಡ ಪರಿಣಾಮಗಳಿರುವ ಈ Kundalini ಪ್ರಕ್ರಿಯೆ ಮೋಕ್ಷ ಸಾಧನೆಗೆ ಅನಿವಾರ್ಯವೇ ಎಂದರೆ ಇಲ್ಲ. ಮೋಕ್ಷ ಸಾಧನೆಗೆ ಇನ್ನೂ ಸಾಕಷ್ಟು ಮಾರ್ಗಗಳ ಉಲ್ಲೇಖ ನಮ್ಮ ಧರ್ಮಗ್ರಂಥಗಳಲ್ಲಿದೆ. ಎಲ್ಲ ಅಡೆತಡೆಗಳನ್ನು ಮೀರಿ ಸಾಧಕನು ಒಂದು ಸಲ Kundalini ಜಾಗೃತಿಗೊಳಿಸಿಕೊಂಡರೆ ಮುಂದೆ ಆ ಸಾಧಕನು ಸಾಮಾನ್ಯ ಸಾಧಕನಾಗಿರುವುದಿಲ್ಲ. ಅಷ್ಟಸಿದ್ಧಿಗಳು ಸಿದ್ಧಿಸಿಕೊಂಡ ನಂತರ ಶಕ್ತಿಯ ಗಣಿಯಾಗಿರುತ್ತಾನೆ. ಅಹಂಕಾರ ಮೆಲ್ಲಗೆ ತಲೆ ಏರುತ್ತದೆ. ಅಹಂ ಬ್ರಹ್ಮಾಸ್ಮಿ ಎಂಬ ಭಾವನೆ ಮೂಡಲು ಶುರುವಾಗುತ್ತದೆ. ಜೊತೆಗೆ ಇಷ್ಟೊಂದು ಸಿದ್ಧಿ ಶಕ್ತಿಗಳನ್ನು ನಿಗ್ರಹಿಸುವುದು ಕೂಡ ಅಷ್ಟೇ ಕಷ್ಟವಾಗಿರುತ್ತದೆ.